ರಸ್ತೆಗಿಳಿದ ಸಾವಿರಾರು ಕಾಲೇಜು ವಿದ್ಯಾರ್ಥಿಗಳು ಪ್ರತಿಭಟನೆ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ ವಿದ್ಯಾರ್ಥಿಗಳು. ಕೊಡಗಿನ ವಿಶ್ವವಿದ್ಯಾನಿಲಯ ಮತ್ತೊಂದು ವಿದ್ಯಾಲಯದೊಂದಿಗೆ ವಿಲೀನ ಮಾಡದಂತೆ ಆಗ್ರಹ. ಕಾವೇರಿ ಕಾಲೇಜಿನಿಂದ ಬಸ್ ನಿಲ್ದಾಣದವರೆಗೂ ಜಾಥಾ ನಡೆಸಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ ವಿದ್ಯಾರ್ಥಿಗಳು. ಗೋಣಿಕೊಪ್ಪ ಕಾವೇರಿ ವಿದ್ಯಾಸಂಸ್ಥೆಯ ಸಾವಿರಾರು ವಿದ್ಯಾರ್ಥಿಗಳು ಪ್ರತಿಭಟನೆಯಲ್ಲಿ ಭಾಗಿ. ತಹಶೀಲ್ದಾರ್ ಮೋಹನ್ ಕುಮಾರ್ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ ವಿದ್ಯಾರ್ಥಿ ನಾಯಕರು. ಗೋಣಿಕೊಪ್ಪ ಬಸ್ ನಿಲ್ದಾಣದಲ್ಲಿ ಸಮಾಗಮಗೊಂಡ ವಿದ್ಯಾರ್ಥಿಗಳಿಂದ ಘೋಷಣೆ. ಕೊಡಗಿನ ವಿಶ್ವವಿದ್ಯಾನಿಲಯ ಉಳಿಸುವಂತೆ ಒಕ್ಕೊರಲಿನ ಘೋಷಣೆ. ಕಾಲೇಜಿನ ಉಪನ್ಯಾಸಕರು ಸೇರಿದಂತೆ ವಿದ್ಯಾರ್ಥಿಗಳ ಪಾಲ್ಗೊಳ್ಳುವಿಕೆ. ಮನವಿಯನ್ನು ಸರ್ಕಾರಕ್ಕೆ ಕಳುಹಿಸಿಕೊಡುವುದಾಗಿ ಪೊನ್ನಂಪೇಟೆ ತಹಶೀಲ್ದಾರ್ ಮೋಹನ್ ಕುಮಾರ್ ಭರವಸೆ.
ನಮ್ಮದು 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 ಉಳಿಸಿ ಉಳಿಸಿ ನಮ್ಮದು ನಮ್ಮದು.
ನಮಸ್ತೆ, ನಾನು ಮನಾ ಕೆ ಆರ್ ಅಂತ ಸೆಕೆಂಡ್ ಬಿ ದ್ವಿತೀಯ ಬಿ ಸಿ ಎಲ್ಲಿ ಓದ್ತಾ ಇದ್ದೀನಿ. ಮುಖ್ಯವಾಗಿ ಇವತ್ತು ನಾವು ಸರ್ಕಾರ ಏನು ಒಂದು ಹೇಳಿದೆ, ಯೋಜನೆ ಒಂದು ಒಂದು ಹೇಳಿದೆ, ಕೊಡಗು ಯೂನಿವರ್ಸಿಟಿಯನ್ನು ಬೇರೆ ಯೂನಿವರ್ಸಿಟಿಗೆ ಸೇರಿಸೋದು, ಅದು ಕೊಡಗಿನ ಎಲ್ಲ ವಿದ್ಯಾರ್ಥಿಗಳಿಗೆ, ಎಲ್ಲ ವಿದ್ಯಾರ್ಥಿಗಳಲ್ಲಿ ಯಾರಿಗೂ ಅದು ಇಷ್ಟ ಇಲ್ಲ. ಮುಖ್ಯವಾಗಿ ಇಲ್ಲಿ ಈಗ ನಾವು ಶಾಂತಿಯುತ ಹೋರಾಟ ಮಾಡ್ತಾ ಇದ್ದೀವಿ. ಇಲ್ಲಿ ಕೊಡಗಿನಲ್ಲಿ ಮಹಿಳೆಯರಿಗೆ ಅಥವಾ ಅಂದರೆ ಹೆಣ್ಣು ಮಕ್ಕಳಿಗೆ ಕೊಡಗು ಕೊಡಗಿನಲ್ಲೇ ವಿದ್ಯಾಭ್ಯಾಸ ಮುಂದುವರಿಸಬೇಕು ಅಂತ ತುಂಬ ಆಸೆ ಇದೆ. ಆದರೆ ಈ ಹೀಗೆ ಕೊಡಗು ಯೂನಿವರ್ಸಿಟಿಯನ್ನು ನಾವು ಸರ್ಕಾರದವರು ಬೇರೆ ಯೂನಿವರ್ಸಿಟಿಗೆ ಸೇರಿಸಿದ್ರೆ ನಾವು ಬೇರೆ ಯೂನಿವರ್ಸಿಟಿ ಅಥವಾ ಬೇರೆ ಊರಿಗೆ ಹೋಗಿ ವ್ಯಾಸಂಗ ಮಾಡಲಿಕ್ಕೆ ನಾವು ರೆಡಿ ಇಲ್ಲ. ಮತ್ತು ಈ ಮತ್ತು ಈ ಯೋಜನೆಯನ್ನು ಸರ್ಕಾರದವರು ಈಗಲೇ ಕೈ ಬಿಡಬೇಕು. ಇಲ್ಲದಿದ್ದರೆ ಇಡೀ ಕೊಡಗಿನ ವಿದ್ಯಾರ್ಥಿಗಳು ಸೇರಿ ನಾವು ಹೋರಾಟ ಮಾಡಿ ಪ್ರತಿಭಟನೆ ಮಾಡಬೇಕಾಗುತ್ತೆ. ಈಗ ನಾವು ಶಾಂತಿಯುತ ಹೋರಾಟ ಮಾಡ್ತಾ ಇದ್ದೀವಿ. ಇದರಲ್ಲಿ ಸರ್ಕಾರದವರು ಎಚ್ಚೆತ್ತು ನಮಗೆ ಈ ನಮ್ಮ ಏನು ಬೇಡಿಕೆ ಇದೆ ಅದನ್ನ ಈಡೇರಿಸಬೇಕು ಅಂತ ಕೇಳ್ಕೊಳ್ತೀವಿ.
ಬರಲಿ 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 ನಮ್ಮದು ನಮ್ಮದು
ತಹಶೀಲ್ದಾರ್ ಬರಲಿ, ತಹಶೀಲ್ದಾರ್ ಬರಲಿ. ಕೊಡಗು ವಿವಿ ನಮ್ಮದು, ಕೊಡಗು ವಿವಿ ಉಳಿಸಿ.
ಉಳಿಸಿ ಉಳಿಸಿ. ಬರಲಿ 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 ನಮ್ಮದು ನಮ್ಮದು
ತಹಶೀಲ್ದಾರ್ ಬರಲಿ, ತಹಶೀಲ್ದಾರ್ ಬರಲಿ. ಕೊಡಗು ವಿವಿ ನಮ್ಮದು,
ಉಳಿಸಿ ಉಳಿಸಿ.
ಕೊಡಗು ವಿವಿ ಉಳಿಸಿ.
ಬರಲಿ ಬರಲಿ
ತಹಶೀಲ್ದಾರ್ ಬರಲಿ.
ಬೇಕು ಬೇಕು
ಕೊಡಗು ವಿವಿ
ನಮ್ಮದು ನಮ್ಮದು
ಕೊಡಗು ವಿವಿ ನಮ್ಮದು,
ಉಳಿಸಿ ಉಳಿಸಿ.
ಕೊಡಗು ವಿವಿ ಉಳಿಸಿ.
ವಿಷಯ: ಕೊಡಗು ವಿಶ್ವವಿದ್ಯಾಲಯವನ್ನು ಉಳಿಸುವಂತೆ ಮನವಿ. ಪ್ರಾಕೃತಿಕವಾಗಿಯೂ ಸಾಂಸ್ಕೃತಿಕವಾಗಿಯೂ ವಿಶಿಷ್ಟವಾಗಿರುವ ಕೊಡಗಿಗೆ ಪ್ರತ್ಯೇಕವಾದ ವಿಶ್ವವಿದ್ಯಾಲಯ ಬೇಕು ಎಂಬ ಚಿಂತಕರ, ವಿದ್ಯಾರ್ಥಿಗಳ ಹಾಗೂ ಪೋಷಕರ ಕೋರಿಕೆಯಂತೆ ಎರಡು ವರ್ಷಗಳ ಹಿಂದೆ ನಮ್ಮ ಹೆಮ್ಮೆಯ ಕೊಡಗು ವಿಶ್ವವಿದ್ಯಾಲಯವು ಅಸ್ತಿತ್ವಕ್ಕೆ ಬಂದಿತು. ಜಿಲ್ಲೆಯ ಜನರು ಹಲವು ವರ್ಷಗಳ ಕನಸು ನನಸಾಯಿತು. ಕ್ರಿಯಾಶೀಲ ಶಾಸಕದ್ವಯರುಗಳ ನಿರಂತರ ಪ್ರೋತ್ಸಾಹ ಹಾಗೂ ಕುಲಪತಿಗಳ ಕಾರ್ಯದಕ್ಷತೆಯೊಂದಿಗೆ ತನ್ನ ವಿಭಿನ್ನ ಕಾರ್ಯ ವೈ ವೈಖರಿಯ ಮೂಲಕ ಕೊಡಗು ವಿಶ್ವವಿದ್ಯಾಲಯವು ಜಿಲ್ಲೆಯ ಜನರ ಮೆಚ್ಚುಗೆಗೂ ಪಾತ್ರವಾಗಿದೆ. ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗೆ ಪೂರಕವಾದಂತಹ ಯೋಜನೆ ಹಾಗೂ ಕಾರ್ಯಕ್ರಮಗಳೊಂದಿಗೆ ಕಾರ್ಯನಿರ್ವಹಿಸುತ್ತಿದೆ. ಗುಡ್ಡಗಾಡ ಪ್ರದೇಶವಾದ ಕೊಡಗಿನ ಹಲವು ವಿದ್ಯಾರ್ಥಿಗಳಿಗೆ ಮರೀಚಿಕೆಯಾಗಿದ್ದ ಉನ್ನತ ಶಿಕ್ಷಣವು ಸಿಗುವಂತಾಗಿದೆ. ಆದರೆ ಇದೀಗ ರಾಜ್ಯ ಸರ್ಕಾರವು ಕೊಡಗು ವಿಶ್ವವಿದ್ಯಾಲಯವನ್ನು ಮುಚ್ಚಕ್ಕೆ ನಿರ್ಧಾರ ಬಂದಿರುವುದು ನಮ್ಮಂತಹ ಹಲವು ವಿದ್ಯಾರ್ಥಿಗಳಿಗೆ ಆಘಾತ ಉಂಟು ಮಾಡಿದೆ. ಈಗಾಗಲೇ ಕೊಡಗು ವಿಶ್ವವಿದ್ಯಾಲಯದ ಅಧೀನದಲ್ಲಿ ವ್ಯಾಸಂಗ ಮಾಡುತ್ತಿರುವ ನಮ್ಮ ಮುಂದಿನ ದಿನಗಳು ಹೇಗೆ ಎಂಬ ಆತಂಕ ನಮಗೆ ಎದುರಾಗಿದೆ. ಸರ್ಕಾರದ ಈ ಏಕಾಏಕಿ ನಿರ್ಧಾರದಿಂದ ನಮ್ಮ ಭವಿಷ್ಯ ಡೋಲಾಯಮಾನವಾಗಿದೆ. ಕೊಡಗಿನ ಸಮಸ್ತ ವಿದ್ವತ್ ಜನರ ಕನಸಿನ ಕೂಸಾಗಿದೆ. ಕೊಡಗು ವಿಶ್ವವಿದ್ಯಾಲಯವನ್ನು ಮುಚ್ಚುವ ನಿರ್ಧಾರ ಇಡೀ ವಿದ್ಯಾರ್ಥಿ ವೃಂದದ ಮೇಲೆ ದುಷ್ಪರಿಣಾಮ ಬೀರಲಿದೆ. ಹಾಗಾಗಿ ತಾವು ಈ ವಿಚಾರದ ಬಗ್ಗೆ ವಿಶೇಷ ಮುತುವರ್ಜಿ ವಹಿಸಿ ಮರುಪರಿಶೀಲಿಸಿ ಹಲವು ವಿದ್ಯಾರ್ಥಿಗಳ ಭವಿಷ್ಯದ ಬೆಳಕಾಗಿರುವ ಕೊಡಗು ವಿಶ್ವವಿದ್ಯಾಲಯವನ್ನು ಮುಚ್ಚದೆ ಮುಂದುವರಿಸಿಕೊಂಡು ಹೋಗಬೇಕೆಂದು ತಮ್ಮಲ್ಲಿ ಈ ಮೂಲಕ ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ವಂದನೆ.
ಎಲ್ರಿಗೂ ನಮಸ್ಕಾರ. ಏನು ಈ ದಿನ ಕಾವೇರಿ ಕಾಲೇಜು ವತಿಯಿಂದ ಕೊಡಗು ವಿಶ್ವವಿದ್ಯಾಲಯವನ್ನು ಉಳಿಸ್ಕೊಡುವಂತೆ ಜಾಥಾವನ್ನು ನಡೆಸಿ ಈ ಒಂದು ಗೋಣಿಕೊಪ್ಪ ಬಸ್ ಸ್ಟ್ಯಾಂಡ್ ಹತ್ತಿರ ಏನು ಎಲ್ಲ ನಿಮ್ಮ ಕಾಲೇಜಿನ ನೆಚ್ಚಿನ ವಿದ್ಯಾರ್ಥಿನಿಯರುಗಳು ಮತ್ತು ವಿದ್ಯಾರ್ಥಿಗಳು ಈ ಒಂದು ಮನವಿಯನ್ನು ಸಲ್ಲಿಸಿದ್ದಾರೆ. ಇದನ್ನು ಯಥಾವತ್ತಾಗಿ ತಮ್ಮ ಭವಿಷ್ಯ ಉಜ್ವಲ ಭವಿಷ್ಯ ನಿರ್ಧಾರಕ್ಕೋಸ್ಕರ ಈ ಒಂದು ವಿಶ್ವವಿದ್ಯಾಲಯನ ಮುಚ್ಚಬಾರದು, ಇದನ್ನು ಉಳಿಸ್ಕೊಡ್ಬೇಕು ಅಂತ ಒಂದು ಮನವಿ ಸಲ್ಲಿಸಿದ್ದಾರೆ. ಇದನ್ನು ಯಥಾವತ್ತಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಜಿಲ್ಲಾಧಿಕಾರಿಗಳ ಮುಖಾಂತರ ಸಲ್ಲಿಸಲಾಗುವುದು ಅಂತ ತಿಳಿಸ್ತೇನೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.